ಹಾಯ್, ಹಲೋ, ನಮಸ್ತೆ, welcome back to K P C study corner. ಇವತ್ತು ನಾವು ಭಾರತಕ್ಕೆ ಯುರೋಪಿಯನ್ನರ ಆಗಮನ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಎರಡು ಮೂರು ವಾಕ್ಯಗಳ ಇಪ್ಪತ್ತು ಪ್ರಶ್ನೋತ್ತರಗಳನ್ನ ನಾವಿಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಈ ವಿಡಿಯೋ ನಿಮ್ಮ ಪರೀಕ್ಷಾ ದೃಷ್ಟಿಕೋನದಿಂದ ಬಹಳ ಯೂಸ್ಫುಲ್ ಆಗುತ್ತೆ. ಜೊತೆಗೆ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಅತ್ಯಂತ ಪ್ರಮುಖ ಪ್ರಶ್ನೋತ್ತರಗಳನ್ನ ನಾನ್ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸರಿ, ಹಾಗಿದ್ರೆ ಬನ್ನಿ, ತಡ ಮಾಡೋದ್ ಬೇಡ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋವನ್ನ ನಾವೀಗ ಕಂಟಿನ್ಯೂ ಮಾಡ್ತಾ ಹೋಗೋಣ. ಜೊತೆಗೆ ಏನ್ ಮಾಡ್ಬೇಕು, ನೀವಿನ್ನೂ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಫಟಾಫಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಸದಾ ನಮ್ಮ ವಿಡಿಯೋಗಳನ್ನ ನೀವು ನೋಡಬಹುದು. ಹಾಗಾದ್ರೆ ಮೊದಲನೇ ಪ್ರಶ್ನೆ ಇದೆ, ಭಾರತಕ್ಕೆ ಯುರೋಪಿಯನ್ನರ ಆಗಮನ ಹೇಗಾಯ್ತು? ಹೇಗೆ ಬ್ರಿಟಿಷರು ಇಲ್ಲಿ ಎರಡು ನೂರು ದಶಕಗಳಿಗಿಂತಲೂ ಕೂಡ ಹೆಚ್ಚು ವಾಸವಿದ್ರು? ಇವೆಲ್ಲವನ್ನ ನಾವು ಈ ಅಧ್ಯಾಯದಲ್ಲಿ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಮೊದಲನೇ ಪ್ರಶ್ನೆ ಬಂದು ಹೀಗಿದೆ, ಪ್ರಾಚೀನ ಮತ್ತು ಮಧ್ಯಕಾಲೀನ ಕಾಲದಲ್ಲಿ ಭಾರತದಿಂದ ಯುರೋಪ್ನಲ್ಲಿ ಬೇಡಿಕೆಯಲ್ಲಿದ್ದಂತಹ ಪ್ರಮುಖ ಮಸಾಲಾ ಪದಾರ್ಥಗಳು ಯಾವುವು? ನಮ್ಮ ಭಾರತದಲ್ಲಿ ಬೆಳೀತಕ್ಕಂತಹ ಮಸಾಲಾ ಪದಾರ್ಥಗಳನ್ನ ಆ ಬಹಳಷ್ಟು ಯುರೋಪಿಯನ್ನರು ಬಳಕೆ ಮಾಡ್ತಾ ಇದ್ರು, ಅದ್ ನಮಗೆ ಗೊತ್ತೇ ಇದೆ, ಬಹಳಷ್ಟು ಬೇಡಿಕೆ ಇತ್ತು. ಸೊ ಯಾವ್ಯಾವ ಮಸಾಲೆ ಪದಾರ್ಥಗಳು ಅಂದ್ರೆ ಮೆಣಸು, ಜೀರಿಗೆ, ದಾಲ್ಚಿನ್ನಿ, ಏಲಕ್ಕಿ ಮತ್ತು ಶುಂಠಿ, ಇವು ನಮ್ಮ ಭಾರತೀಯ ಮಸಾಲೆ ಪದಾರ್ಥಗಳು ಅಂತ ಹೇಳ್ತಾ ಇದ್ವಿ, ಯುರೋಪಿಯನ್ನರಿಗೆ ಅವಶ್ಯಕತೆ ಇದ್ದಂತಹ ಪದಾರ್ಥಗಳು. ಹಾಗಿದ್ರೆ ಒಂದು ಪ್ರಶ್ನೆಯನ್ನ ನಾವು ಮುಗಿಸಿದ್ದಾಯ್ತು. ಎರಡನೇ ಪ್ರಶ್ನೆಗೆ ಹೋಗೋಣ. ಕಾನ್ಸ್ಟಾಂಟಿನೋಪಲ್ನ ಪತನವು ಏಷ್ಯಾ ಮತ್ತು ಯುರೋಪ್ ನಡುವೆ ವ್ಯಾಪಾರದ ಮೇಲೆ ಹೇಗೆ ಪ್ರಭಾವವನ್ನ ಬೀರಿತು? ನೋಡಿ, ಯುರೋಪ್ ಮತ್ತು ಏಷ್ಯಾ ರಾಷ್ಟ್ರ ಏಷ್ಯಾ ಒಂದು ದೇಶಗಳ ನಡುವೆ ಇದ್ದಂತಹ ಒಂದು ಕೊಂಡಿ ಅಂದ್ರೆ ಕಾನ್ಸ್ಟಾಂಟಿನೋಪಲ್ ನಗರ. ಸೊ ಈ ನಗರವನ್ನ ಏನ್ ಮಾಡ್ತಾರೆ ಒಟೋಮನ್ ಟರ್ಕರು ಸಾವಿರದ ನಾನೂರ ಐವತ್ತ ಮೂರಲ್ಲಿ ಕಾನ್ಸ್ಟಾಂಟಿನೋಪಲ್ ನಗರವನ್ನ ವಶಪಡಿಸ್ಕೊಳ್ತಾರೆ. ಸೊ ಈ ರೀತಿಯಾಗಿ ಅವರು ವಶಪಡಿಸ್ಕೊಂಡ ನಂತರದಲ್ಲಿ ಏನಾಗ್ತದೆ, ಇರ್ತಕ್ಕಂತ ಎಲ್ಲಾ ವ್ಯಾಪಾರ ಮಾರ್ಗಗಳ ಮೂಲಕ ಸಾಗುವಂತಹ ಸರಕುಗಳ ಮೇಲೆ ಭಾರೀ ತೆರಿಗೆಗಳನ್ನ, ಅಂದ್ರೆ ಸಿಕ್ಕಾಪಟ್ಟೆ ಟ್ಯಾಕ್ಸ್ ಗಳನ್ನ ವಿಧಿಸೋದಕ್ಕೆ ಶುರು ಮಾಡ್ಬಿಡ್ತಾರೆ. ಸೊ ಇದೇನಾಯ್ತಪ್ಪ ಅಂದ್ರೆ ಯುರೋಪಿಯನ್ ವ್ಯಾಪಾರಗಳಿಗೆ ವ್ಯಾಪಾರವನ್ನ ಲಾಭದಾಯಕವಾಗದಂತೆ ಮಾಡ್ಬಿಡ್ತಾರೆ. ಸೊ ಯಾವಾಗ ಒಟೋಮನ್ ಟರ್ಕರು ಈ ಕಾನ್ಸ್ಟಾಂಟಿನೋಪಲ್ ನಗರವನ್ನ ವಶಪಡಿಸ್ಕೊಳ್ತಾರೋ ಆಟೋಮೆಟಿಕ್ಲಿ ಏನಾಗತ್ತೆ ಅಂತಂದ್ರೆ ಆ ಯುರೋಪಿಯನ್ ವ್ಯಾಪಾರಗಳಿಗೆ ಹೆಚ್ಚು ಸುಂಕವನ್ನ ಕೊಡ್ ಕೊಡ್ಬೇಕಾದಂತ ಪರಿಸ್ಥಿತಿ ಬರುತ್ತೆ, ಲಾಭದಾಯಕನೇ ಆಗೋದೇ ಇಲ್ಲ.
ಮೂರನೇ ಪ್ರಶ್ನೆಗೆ ಹೋಗೋಣ. ಭಾರತಕ್ಕೆ ಹೊಸ ಸಮುದ್ರ ಮಾರ್ಗವನ್ನ ಯಾರು ಕಂಡು ಹಿಡಿದರು, ಹಾಗೆ ಯಾವಾಗ ಸಂಭವಿಸಿತು? ತುಂಬಾ ಇಂಪಾರ್ಟೆಂಟ್ ಕ್ವಶನ್. ಇದನ್ನ ಎಕ್ಸಾಮ್ಸ್ ಅಲ್ಲಿ ಬಹಳಷ್ಟು ಸಲ ನಿಮ್ಗೆ ಕೇಳಿದಾರೆ. ಸೊ ಸ್ವಲ್ಪ ನೀವು ಕಾನ್ಸಂಟ್ರೇಷನ್ ಕೊಟ್ಟು ಅಲರ್ಟ್ ಆಗಿ ನೋಡಿ ವಿಡಿಯೋ ಕೊನೆ ತನಕ ನೋಡಿದ್ರೆ ಮಾತ್ರ ನಿಮ್ಗೆ ಇಲ್ಲಿ ಯಾವ್ಯಾವ ಕ್ವಶನ್ಸ್ ಬರುತ್ತೆ, ಏನಿರುತ್ತೆ ಅನ್ನೋ ಒಂದು ಐಡಿಯಾ ಬರ್ತದೆ. ಪೋರ್ಚುಗೀಸ್ ನಾವಿಕನಾದಂತಹ ವಾಸ್ಕೋಡಿಗಾಮ ಸಾವಿರದ ನಾನೂರ ತೊಂಬತ್ತ ಎಂಟರಲ್ಲಿ ಭಾರತದ ಪಶ್ಚಿಮ ಕರಾವಳಿಯ ಕ್ಯಾಲಿಕಟ್ ಅನ್ನ ತಲುಪಿದಾಗ ಭಾರತಕ್ಕೆ ಹೊಸ ಸಮುದ್ರ ಮಾರ್ಗವನ್ನ ಕಂಡುಹಿಡಿತಾರೆ. ಮೊದಲನೇ ಪ್ರಶ್ನೆ ಏನಿದೆ, ಹೊಸ ಮಾರ್ಗವನ್ನ ಯಾರು ಕಂಡುಹಿಡಿತಾರೆ? ವಾಸ್ಕೋಡಿ ಗಾಮ. ಈತ ಯಾರು? ಪೋರ್ಚುಗೀಸ್ನ ನಾವಿಕನಾಗಿರ್ತಾನೆ. ಸೊ ಅದಲ್ದಂಗೆ ಯಾವ ಇಸವಿಯಲ್ಲಿ ಈತ ಭಾರತಕ್ಕೆ ಬರ್ತಾನೆ ಅಂದ್ರೆ ಸಾವಿರದ ನಾನೂರ ತೊಂಬತ್ತ ಎಂಟರಲ್ಲಿ ಕೇರಳದ ಕಾಪಡ್ ಅನ್ನೋ ಪ್ರದೇಶ, ಕ್ಯಾಲಿಕಟ್ ಅನ್ನೋ ಪ್ರದೇಶಕ್ಕೆ ಬಂದು ತಲುಪ್ತಾನೆ. ಸರಿನಾ? ಇಷ್ಟು ಸಿಂಪಲ್ ಆಗಿದೆ. ನಾಲ್ಕನೇದು, ಫ್ರಾನ್ಸಿಸ್ಕೋ ಡಿ ಆಲ್ಮೇಡ್ ಅವರು ಜಾರಿಗೆ ತಂದಂತಹ ನೀಲಿ ನೀರಿನ ನೀತಿ, ಇದನ್ನ ಬ್ಲೂ ವಾಟರ್ ಪಾಲಿಸಿ ಅಂತ ಹೇಳಿ ಕೂಡ ಕರಿತೀವಿ. ಸೊ ಹಾಗಾದ್ರೆ ಏನು ಬ್ಲೂ ವಾಟರ್ ಪಾಲಿಸಿ ಅಂದ್ರೆ ಇದರ ಅರ್ಥ ಏನು? ಇದನ್ನ ಯಾರ್ ಜಾರಿಗೆ ತರ್ತಾರೆ? ಫ್ರಾನ್ಸಿಸ್ಕೋ ಡಿ ಆಲ್ಮೇಡ್. ಇವನ್ ಯಾರು ಅಂದ್ರೆ ಪೋರ್ಚುಗೀಸ್ನ ಅಧಿಕಾರಿಯಾಗಿರ್ತಾರೆ. ಸೊ ಫ್ರಾನ್ಸಿಸ್ಕೋ ಡಿ ಆಲ್ಮೇಡ್ ಅವರು ಭೂಮಿಗೆ ಬದಲಾಗಿ ಸಮುದ್ರದ ಮೇಲೆ ಪೋರ್ಚುಗೀಸ್ ಪ್ರಾಬಲ್ಯವನ್ನ ಸ್ಥಾಪಿಸ್ಬೇಕು. ಭೂಮಿ ಮೇಲೆ ಸ್ಥಾಪನೆ ಮಾಡೋದಕ್ಕೆ ಬಹಳಷ್ಟು ಜನ ಇಲ್ಲಿ ಕಾಯ್ತಾ ಇದ್ದಾರೆ. ಸಮುದ್ರದ ಮೇಲೆ ಹಿಡಿತವನ್ನ ಹೊಂದಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಈ ನೀಲಿ ನೀರಿನ ನೀತಿಯನ್ನ ಜಾರಿಗೆ ತರ್ತಾನೆ. ಸೊ ಯಾರ್ ಜಾರಿಗೆ ತಂದ್ರು? ಫ್ರಾನ್ಸಿಸ್ಕೋ ಡಿ ಆಲ್ಮೇಡ್. ಯಾರೀತ? ಪೋರ್ಚುಗೀಸರ ಅಧಿಕಾರಿ. ಐದನೇ ಪ್ರಶ್ನೆಗೆ ಹೋಗೋಣ. ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಎಂದು ಯಾರು ಪರಿಗಣಿಸಲಾಗಿದೆ ಮತ್ತು ಏಕೆ? ಎಷ್ಟು ಬ್ಯೂಟಿಫುಲ್ ಕ್ವಶನ್ ಅಲ್ವಾ? ಅಲ್ಫೋನ್ಸೋ ಡಿ ಅಲ್ಬುಕರ್ಕ್ ಈತ ಏನಿದ್ದಾನೆ, ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಎಂದು ಪರಿಗಣಿಸಲಾಗಿದೆ. ಸೊ ಇವನ್ ಏನ್ ಮಾಡ್ತಾನೆ ಅಂದ್ರೆ ಸಾವಿರದ ಐದು ನೂರ ಹತ್ತರಲ್ಲಿ ಬಿಜಾಪುರದ ಸುಲ್ತಾನ್ರಿಂದ ಗೋವಾವನ್ನ ವಶಪಡಿಸ್ಕೊಳ್ತಾರೆ. ನಿಮಗಿದು ಗೊತ್ತಿರ್ಲಿ, ಗೋವಾ ಏನಿದೆ ಪೋರ್ಚುಗೀಸರ ಪ್ರಮುಖ ಆಡಳಿತ ಕೇಂದ್ರವಾಗಿತ್ತು. ಸೊ ಇವರು ಬ್ರಿಟಿಷರು ಹೋದ ನಂತರನೂ ಕೂಡ ಗೋವಾದಲ್ಲಿ ಇನ್ನೂ ಕೂಡ ಇರ್ತಾರೆ ಅಲ್ವಾ? ಕೊನೆಯದಾಗಿ ಹೋದಂತ ಯುರೋಪಿಯನ್ನರಲ್ಲಿ ಪೋರ್ಚುಗೀಸರು ಅಲ್ವಾ? ಸೊ ಹಾಗಾಗಿ ಭಾರತದಲ್ಲಿ ಪೋರ್ಚುಗೀಸ್ ಆಳ್ವಿಕೆಯ ಆಡಳಿತ ಕೇಂದ್ರ ಯಾವ್ದಾಗುತ್ತೆ? ಗೋವಾ ಆಗ್ಬಿಡತ್ತೆ. ಸೊ ಈ ಪೋರ್ಚುಗೀಸ್ ಸಾಮ್ರಾಜ್ಯ ಏನಾಗ್ಬಿಡತ್ತೆ ಅಂತಂದ್ರೆ ಅಲ್ಫಾನ್ಸೋ ಡಿ ಅಲ್ಬುಕರ್ಕ್ನ ನಂತರ ಅಸಮರ್ಥ ಅಧಿಕಾರಿಗಳು ಬರೋ ಕಾರಣ ಅದು ಸಂಪೂರ್ಣವಾಗಿ ಇಲ್ದಂಗಾಗ್ಬಿಡುತ್ತೆ.
ಭಾರತದಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪಿಸಿದಂತಹ ಕೆಲವು ವ್ಯಾಪಾರ ಕೇಂದ್ರಗಳನ್ನ ಹೆಸರಿಸಿ ಅಂತ ಪ್ರಶ್ನೆ ಇದೆ. ಓಕೆ, ರೆಡಿ ಇದ್ದೀರಲ್ಲ ಎಲ್ಲರೂ? ಡಚ್ ಈಸ್ಟ್ ಇಂಡಿಯಾ ಕಂಪನಿಯು ಸೂರತ್, ಬ್ರೋಚ್, ಕಾಂಬೆ, ಕೊಚಿನ್, ನಾಗಪಟ್ಟಣಂ, ಮಸಲಿಪಟ್ಟಣಂ ಅಥವಾ ಮಚಲಿಪಟ್ಟಣಂ, ಚಿನ್ಸೂರ್ದಲ್ಲಿ ತಮ್ಮ ವ್ಯಾಪಾರ ಕೇಂದ್ರಗಳನ್ನ ಡಚ್ಚರು ಸ್ಥಾಪನೆ ಮಾಡ್ತಾರೆ. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ರಾಜ ಮಾರ್ಥಾಂಡವರ್ಮ ಯಾರು, ಹಾಗೆ ಅವನ ಮಹತ್ವದ ಕೊಡುಗೆಗಳೇನು ಅಂತ ಪ್ರಶ್ನೆ ಇದೆ. ಓಕೆ, ರಾಜ ಮಾರ್ಥಾಂಡವರ್ಮ ಯಾರು? ಈತ ಸಾವಿರದ ಏಳ್ನೂರ ಇಪ್ಪತ್ತ ಒಂಬತ್ತರಿಂದ ಸಾವಿರದ ಏಳ್ನೂರ ಐವತ್ತೆಂಟರವರೆಗೂ ಕೂಡ ತಿರುವಾಂಕೂರನ್ನ ಆಳ್ವಿಕೆ ಮಾಡಿದಂತಹ ದೊರೆ. ಪ್ರ ಪ್ರಶ್ನೆ ನಿಮಗೆ ಹೀಗೂ ಬರ್ಬೋದು, ರಾಜ ಮಾರ್ಥಾಂಡವರ್ಮ ಯಾವ ಪ್ರದೇಶವನ್ನ ಆಳ್ವಿಕೆ ಮಾಡಿದ ಅಂತಂದ್ರೆ ತಿರುವಾಂಕೂರನ್ನ ಆಳ್ವಿಕೆ ಮಾಡ್ತಾನೆ. ಎಷ್ಟರಿಂದ ಎಷ್ಟ್ಲಿವರೆಗೂ ಅಂತಂದ್ರೆ ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತರಿಂದ ಸಾವಿರದ ಏಳ್ನೂರ ಐವತ್ತ ಎಂಟರವರೆಗೂ ಕೂಡ ಆಳ್ವಿಕೆ ಮಾಡ್ತಾನೆ. ವಿದೇಶಿ ಶಕ್ತಿಗಳ ವಿರುದ್ಧ ನಿಲ್ತಾರೆ, ಬ್ರಿಟಿಷರನ್ನ ಹಿಮ್ಮೆಟ್ಟಿಸುವಂತ ಪ್ರಯತ್ನವನ್ನ ಮಾಡ್ತಾನೆ. ಅದ್ರಲ್ಲೂ ಕೂಡ ವಿಶೇಷವಾಗಿ ಡಚ್ಚರನ್ನ ಹಿಮ್ಮೆಟ್ಟಿಸ್ತಾನೆ. ಮೆಣಸು ವ್ಯಾಪಾರವನ್ನ ಏಕಸ್ವಾಮ್ಯಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಇವತ್ತ ಕೇರಳದವನಾಗಿರೋದ್ರಿಂದ ಮೆಣಸು ಹೆಚ್ಚಾಗಿ ಕೇರಳದಲ್ಲಿ ಬೆಳೀತಾರೆ ಅಲ್ವಾ ಈಗ್ಲೂ ಕೂಡ. ಅವರು ಸಾವಿರದ ಏಳ್ನೂರ ನಲವತ್ತ ಒಂದರಲ್ಲಿ ಕೋಲಾಚಲ್ ಯುದ್ಧದಲ್ಲಿ ಡಚ್ಚರನ್ನ ರಾಜ ಮಾರ್ಥಾಂಡ ವರ್ಮ ಏನ್ ಮಾಡ್ತಾನೆ, ಸಂಪೂರ್ಣವಾಗಿ ಸೋಲಿಸ್ತಾನೆ. ಸೊ ಹಾಗೇನೆ ಕೇರಳ ಮತ್ತು ತಮಿಳ್ನಾಡಿನಲ್ಲಿ ಕಾಳು ಮೆಣಸಿನ ವ್ಯಾಪಾರದ ಹಕ್ಕುಗಳನ್ನ ಕೂಡ ಮರುಸ್ಥಾಪನೆ ಮಾಡ್ತಾನೆ. ಯಾರು? ರಾಜ ಮಾರ್ಥಾಂಡ ವರ್ಮ. ಇಷ್ಟೇ ಬರೀರಿ, ಉತ್ತಮ ಅಂಕಗಳನ್ನ ನಿಮ್ಗೆ ಎಕ್ಸಾಮ್ ಅಲ್ಲಿ ಕೊಡ್ತಾರೆ. ನೆಕ್ಸ್ಟ್ ಬರೋಣ, ಬ್ರಿಟಿಷರ ಬಗ್ಗೆ ತಿಳಿದುಕೊಳ್ಳೋಣ. ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಭಾರತದಲ್ಲಿ ಯಾವಾಗ ಮತ್ತು ಹೇಗೆ ವ್ಯಾಪಾರವನ್ನ ಪ್ರಾರಂಭಿಸಿತು? ಹೇಗೆ ವ್ಯಾಪಾರವನ್ನ ಪ್ರಾರಂಭ ಮಾಡ್ತು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಂತಂದ್ರೆ, ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಏನಿದೆ ಸೂರತ್ನಲ್ಲಿ ತಮ್ಮ ಮೊದಲ ಗೋದಾಮು ಅಥವಾ ಕಾರ್ಖಾನೆಯನ್ನ ಸ್ಥಾಪಿಸ್ಲಿಕ್ಕೋಸ್ಕರ ನಮ್ಮ ಮೊಘಲ್ ದೊರೆಯಾದಂತಹ ಜಹಾಂಗೀರ್ನಿಂದ ಅನುಮತಿಯನ್ನ ಪಡ್ಕೊಳ್ತಾರೆ. ನೋಡಿ, ಅವಾಗ ಎಷ್ಟು ದಡ್ಡ ದೊರೆ ಇದ್ದ ಅಂತಂದ್ರೆ ಜಹಾಂಗೀರು, ಯಾವ ಕಾರಣಕ್ ನಾವು ಅನುಮತಿ ಕೊಡ್ಬೇಕು, ಏನು ಯಾವ ಪ್ರಶ್ನೆನೂ ಕೂಡ ಮಾಡ್ದೇನೆ ಬ್ರಿಟಿಷರಿಗೆ ಅನುಮತಿಯನ್ನ ಕೊಟ್ಬಿಡ್ತಾನೆ. ಸೊ ಅದಾದ ನಂತರ ಸಾವಿರದ ಆರ್ನೂರ ಹದಿಮೂರರಲ್ಲಿ ಏನಾಗುತ್ತಂತಂದ್ರೆ ಭಾರತದಲ್ಲಿ ಬ್ರಿಟಿಷರು ವ್ಯಾಪಾರವನ್ನ ಸ್ಥಾಪನೆ ಮಾಡ್ಬಿಡ್ತಾರೆ. ಅಲ್ಲಿಂದ ಸುಮಾರು ದಶಕಗಳ ಕಾಲ ನಮ್ಮ ಭಾರತ ದೇಶವನ್ನ ಆಳ್ವಿಕೆ ಮಾಡ್ತಾರೆ ಬ್ರಿಟನ್ನರು.
ನೆಕ್ಸ್ಟ್ ಬರೋಣ ಒಂಬತ್ತನೇ ಪ್ರಶ್ನೆ, ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಹದಿನೇಳನೇ ಶತಮಾನದ ಅಂತ್ಯದ ವೇಳೆಗೆ ಭಾರತದಲ್ಲಿ ಇಂಗ್ಲಿಷ್ ಪ್ರೆಸಿಡೆನ್ಸಿಗಳ ಮೂರು ಮುಖ್ಯ ಕೇಂದ್ರಗಳು ಯಾವುವು? ನೋಡಿ, ಹದಿನೇಳನೇ ಶತಮಾನದ ಅಂತ್ಯದ ವೇಳೆಗೆ ಏನಾಗಿತ್ತು, ಬ್ರಿಟಿಷರು ಬಹಳಷ್ಟು ಪ್ರಾಬಲ್ಯವನ್ನ ಪಡ್ಕೊಳ್ತಾ ಹೋದ್ರು. ಒಳ ಜಗಳಗಳು ಅಂದ್ರೆ ಒಳ ರಾಜರುಗಳ ನಡುವೆನೂ ಕೂಡ ಸಾಕಷ್ಟು ಜಗಳವನ್ನ ತಂದಿಡ್ತಾರೆ. ಸೊ ಇವರು ಬಾಂಬೆ, ಮದ್ರಾಸ್, ಕಲ್ಕತ್ತಾವನ್ನ ಭಾರತದಲ್ಲಿ ತಮ್ಮ ಪ್ರೆಸಿಡೆನ್ಸಿಗಳ ಕೇಂದ್ರಗಳನ್ನಾಗಿ ಕೂಡ ಸ್ಥಾಪನೆ ಮಾಡ್ತಾರೆ ಬ್ರಿಟಿಷರು. ಈ ಮೂರೂ ಕೂಡ ಏನಿದೆ ಬಹಳ ಬಹಳ ಪ್ರಮುಖವಾದಂತ ನಗರಗಳು. ಇವತ್ತು ಕೂಡ ಅಷ್ಟೇ, ಬಾಂಬೆ ಅಂದ್ರೆ ಎಷ್ಟು ಟ್ರೇಡಿಂಗ್ ಅಲ್ಲಿ ಫಾಸ್ಟ್ ಫಾರ್ವರ್ಡೆಡ್ ಇದೆ, ಮದ್ರಾಸ್ ಅಥವಾ ಚೆನ್ನೈ ಅಂತ ಏನ್ ಹೇಳ್ತೀವಿ ಅದು ಕೂಡ ಅಷ್ಟೇ, ಕಲ್ಕತ್ತಾನು ಕೂಡ ಅಷ್ಟೇ. ಹತ್ತನೇ ಪ್ರಶ್ನೆಗೆ ಬಂದಿದೀವಿ. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯು ಭಾರತದಲ್ಲಿ ತನ್ನ ಕಾರ್ಯಾಚರಣೆಯನ್ನ ಯಾವಾಗ ಪ್ರಾರಂಭಿಸಿತು? ಹಾಗೆ ತಮ್ಮ ಕಾರ್ಖಾನೆಯನ್ನ ಅವರು ಎಲ್ಲೆಲ್ಲಿ ಸ್ಟಾರ್ಟ್ ಮಾಡ್ತಾರೆ? ಫ್ರೆಂಚ್ರು ಫ್ರೆಂಚ್ರ ಬಗ್ಗೆ ಗೊತ್ತಿರ್ಬೇಕು, ಬ್ರಿಟಿಷರು ನಂತರದಲ್ಲಿ ಬರ್ತಕ್ಕಂಥವ್ರೆ ಫ್ರೆಂಚರು. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಏನಿದೆ ಸಾವಿರದ ಆರ್ನೂರ ಅರವತ್ತ ಎಂಟರಲ್ಲಿ ತನ್ನ ಮೊದಲ ಕಾರ್ಖಾನೆಯನ್ನ ಸೂರತ್ನಲ್ಲಿ ಸ್ಥಾಪಿಸುವುದರ ಮೂಲಕ ಭಾರತದಲ್ಲಿ ತನ್ನ ಕಾರ್ಯಾಚರಣೆಯನ್ನ ಪ್ರಾರಂಭ ಮಾಡುತ್ತೆ. ಎಲ್ಲಿ? ಸೂರತ್ನಲ್ಲಿ. ಗುಜರಾತ್ನಲ್ಲಿ ಬರ್ತಕ್ಕಂತ ಸೂರತ್ ಪ್ರದೇಶ ಏನಿದೆ ಇದೊಂದು ಸಮುದ್ರ ತೀರವನ್ನ ಹೊಂದಿರುವಂತಹ ಪ್ರದೇಶವೂ ಕೂಡ ಹೌದು, ಹೆಚ್ಚು ಪ್ರಚಲಿತದಲ್ಲಿದ್ದಂತಹ ಪ್ರದೇಶವಾಗಿತ್ತು ಸೂರತ್. ಇಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನ ಶುರು ಮಾಡ್ತಾರೆ. ಆ ಅಂದ್ರೆ ಮೊದಲ ಕಾರ್ಖಾನೆಯನ್ನ ಸೂರತ್ನಲ್ಲಿ ಸ್ಥಾಪನೆ ಮಾಡ್ತಾರೆ. ನಂತರ ಮಚಿಲಿಪಟ್ಟಣಂ, ಚಂದರ್ ನಾಗೂರ್, ಮಾಹೆ, ಕಾರೈಕಲ್, ಕಾಸಿಂ ಬಜಾರ್, ಬಾಲ್ಸೋರ್ಗಳಲ್ಲಿ ತಮ್ಮ ಕಾರ್ಖಾನೆಗಳು ಅಂದ್ರೆ ವ್ಯಾಪಾರ ಕೋಟಿಗಳನ್ನ ಅವರಲ್ಲಿ ಶುರು ಮಾಡ್ತಾರೆ. ಇನ್ನ ಡ್ಯೂಪ್ಲೆ ಯಾರು, ಹಾಗೆ ಭಾರತದಲ್ಲಿ ಅವನ ಮಹತ್ವಾಕಾಂಕ್ಷೆಗಳು ಏನೇನಾಗಿತ್ತು ಅಂತ ಕೇಳಿದ್ದಾರೆ. ಡ್ಯೂಪ್ಲೆ ಡ್ಯೂಪ್ಲೆ ಬಗ್ಗೆ ಎಲ್ಲ ಓದ್ಕೊಂಡಿದ್ದೀರಲ್ಲ, ತುಂಬಾ ಇಂಪಾರ್ಟೆಂಟ್ ಡ್ಯೂಪ್ಲೆ ಹೇಳ್ತೀನಿ. ಸಾವಿರದ ಏಳ್ನೂರ ನಲವತ್ತಾರಲ್ಲಿ ಫ್ರೆಂಚ್ ಗವರ್ನರ್ ಜನರಲ್ ಆಗಿ ಬಂದಂತವನು ಡ್ಯೂಪ್ಲೆ. ಈತ ಪಾಂಡಿಚೇರಿಗೆ ಬರ್ತಾನೆ. ಫ್ರೆಂಚರ ಪ್ರಮುಖ ಇನ್ನೊಂದು ವ್ಯಾಪಾರ ಕೋಟೆ ಅಂತಂದ್ರೆ ಅದು ಪಾಂಡಿಚೇರಿ ಅಂತ ಹೇಳ್ತೀವಿ. ಈತ ಪಾಂಡಿಚೇರಿಗೆ ಬರ್ತಾನೆ. ದಕ್ಷಿಣ ಭಾರತದಲ್ಲಿ ಫ್ರೆಂಚ್ ಅನ್ನ ಪ್ರಮುಖ ಶಕ್ತಿಯನ್ನಾಗಿ ಸ್ಥಾಪಿಸುವಂತದ್ದು ಅತ್ಯಂತ ಮಹತ್ವಾಕಾಂಕ್ಷೆಯನ್ನ ಹೊಂದಿದ್ದ ಈತ. ಸೊ ಅದಕ್ಕೋಸ್ಕರನೇ ಈತ ಏನ್ ಮಾಡ್ತಾನೆ ಅಂದ್ರೆ ಬ್ರಿಟಿಷರೊಂದಿಗೆ ಕರ್ನಾಟಕ ಯುದ್ಧಗಳನ್ನ ಕೂಡ ಮಾಡ್ತಾನೆ. ಸೊ ಎಷ್ಟು ಕರ್ನಾಟಕ ಯುದ್ಧಗಳಾಗತ್ತೆ ಅನ್ನೋದನ್ನ ನಾವೀಗ ನೋಡ್ತಾ ಹೋಗೋಣ. ಎಕ್ಸಾಮ್ ದೃಷ್ಟಿಕೋನದಿಂದ very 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 important ಆಗಿರುವಂತಹ ಪ್ರಶ್ನೆ ಇದು. ಹಾಗೆ ಈ ನಮ್ಮ ಚಾನೆಲ್ ಮೇಲೆ ಪ್ರತಿನಿತ್ಯ ನಿಮ್ಗೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹಿಸ್ಟ್ರಿ, ಎಕನಾಮಿಕ್ಸು, ಸಿವಿಕ್ಸು, ಆ ಭೂಗೋಳಶಾಸ್ತ್ರ, ವ್ಯವಹಾರ ಅಧ್ಯಯನ, ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ದಿನಾ ಕ್ವಶನ್ಸ್ ಅಂಡ್ ಆನ್ಸರ್ಸ್ ಗಳನ್ನ ಎಕ್ಸ್ಪ್ಲೈನ್ ಮಾಡ್ತೀವಿ. ಸಬ್ಸ್ಕ್ರೈಬ್ ಆಗದೆ ಇದ್ದವರು ಕೂಡ ಆಗಿ ಇದರ ಸದುಪಯೋಗವನ್ನ ನೀವು ಪಡೆದುಕೊಳ್ಬಹುದು. ಮೊದಲ ಕರ್ನಾಟಿಕ್ ಯುದ್ಧ, ಈ ಯುದ್ಧಕ್ಕೆ ಕಾರಣಗಳೇನು? ಸಾವಿರದ ಏಳ್ನೂರ ನಲವತ್ತಾರರಿಂದ ನಲವತ್ತೆಂಟರವರೆಗೂ ಕೂಡ ಮೊದಲ ಕರ್ನಾಟಿಕ್ ಯುದ್ಧ ಸಂಭವಿಸುತ್ತೆ. ಓಕೆನಾ? ನೋಡಿ, ಸಾವಿರದ ಏಳ್ನೂರ ನಲವತ್ತಾರರಲ್ಲಿ ಲಬೋರ್ಡಿನಾಸ್ ನೇತೃತ್ವದ ಫ್ರೆಂಚ್ ಮದ್ರಾಸನ್ನ ಆಂಗ್ಲರಿಂದ ವಶಪಡಿಸಿಕೊಂಡಾಗ ಮೊದಲ ಕರ್ನಾಟಿಕ್ ಯುದ್ಧ ಪ್ರಾರಂಭವಾಗುತ್ತೆ. ಸಾವಿರದ ಏಳ್ನೂರ ನಲವತ್ತ ಎಂಟರಲ್ಲಿ ಎಕ್ಸ್ಲಾ ಚಾಪೆಲ್ ಒಪ್ಪಂದದ ಮೂಲಕ ಈ ಯುದ್ಧ ಕೊನೆಗಾಣುತ್ತೆ. ಸೊ ಸಾವಿರದ ಏಳ್ನೂರ ನಲವತ್ತಾರಲ್ಲಿ ಏನಾಗುತ್ತೆ ಅಂತಂದ್ರೆ ಫ್ರೆಂಚರು ಮತ್ತೆ ಬ್ರಿಟಿಷರ ನಡುವೆ ಮೊದಲ ಕರ್ನಾಟಿಕ್ ಯುದ್ಧ ಆಗ್ತದೆ. ಸೊ ಇವರು ಲಬೋರ್ಡಿನಸ್ ಏನ್ ಮಾಡ್ತಾನೆ ಅಂತಂದ್ರೆ ಮದ್ರಾಸನ್ನ ಆ ಫ್ರೆಂಚರು ವಶಪಡಿಸ್ಕೊಂಡಿರ್ತಾರೆ. ಸೊ ಆಂಗ್ಲರಿಂದ ಅದನ್ನ ವಶಪಡಿಸ್ಕೊಳ್ತಾರೆ. ಸೊ ಹೀಗೇನಾಗತ್ತಪ್ಪ ಅಂದ್ರೆ ಕರ್ನಾಟಿಕ್ ಯುದ್ಧ ಮೊದಲನೇದು ಶುರುವಾಗತ್ತೆ. ಕೊನೆಯದಾಗಿ ಏನಾಯ್ತು, ಸಾವಿರದ ಏಳ್ನೂರ ನಲವತ್ತೆಂಟರಲ್ಲಿ ಎಕ್ಸ್ಲಾ ಚಾಪೆಲ್ ಒಪ್ಪಂದದ ಮೂಲಕ ಈ ಯುದ್ಧ ಕೊನೆಗಾಣುತ್ತೆ. ತುಂಬಾ ಇಂಪಾರ್ಟೆಂಟು. ಎರಡನೇ ಕರ್ನಾಟಿಕ್ ಯುದ್ಧದ ಫಲಿತಾಂಶಗಳೇನು ಅಂತ ಪ್ರಶ್ನೆ ಇದೆ. ಸಾವಿರದ ಏಳ್ನೂರ ನಲವತ್ತೊಂಬತ್ತರಿಂದ ಸಾವಿರದ ಏಳ್ನೂರ ಐವತ್ತ ನಾಲ್ಕರವರೆಗೂ ಕೂಡ ಎರಡನೇ ಕರ್ನಾಟಿಕ್ ಯುದ್ಧ ನಡೆಯುತ್ತೆ. ಎರಡನೇ ಕರ್ನಾಟಿಕ್ ಯುದ್ಧದ ಪರಿಣಾಮವಾಗಿ ಫ್ರೆಂಚ್ ಸಲಾಬತ್ ಜಂಗನನ್ನ ಹೈದರಾಬಾದ್ನ ನಿಜಾಂ ಮತ್ತು ಚಾಂದಾ ಸಾಹೇಬನನ್ನ ಕರ್ನಾಟಿಕ್ ನವಾಬನನ್ನಾಗಿ ಮಾಡುತ್ತೆ. ತುಂಬಾ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಅದಾಗ್ಯೂ ಕೂಡ ಆಂಗ್ಲರು ರಾಬರ್ಟ್ ಕ್ಲೈವ್ನ ಸಹಾಯದಿಂದ ಚಾಂದಾ ಸಾಹೇಬನನ್ನ ಸೋಲಿಸಿ ಮೊಹಮ್ಮದ್ ಅಲಿಯನ್ನ ಕರ್ನಾಟಿಕ್ ನವಾಬನನ್ನಾಗಿ ಮಾಡ್ಬಿಡ್ತಾರೆ. ಸೊ ಇದು ಏನಪ್ಪಾ ಅಂದ್ರೆ ಎರಡನೇ ಕರ್ನಾಟಿಕ್ ಯುದ್ಧದ ಅತ್ಯಂತ ಪ್ರಮುಖ ಫಲಿತಾಂಶ ಅಂತ ಹೇಳಿ ಗುರುತಿಸ್ತೇವೆ. ಹದಿನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಮೂರನೇ ಕರ್ನಾಟಿಕ್ ಯುದ್ಧ ಭಾರತದಲ್ಲಿ ಫ್ರೆಂಚ್ ಅಸ್ತಿತ್ವದ ಮೇಲೆ ಹೇಗೆ ಪ್ರಭಾವವನ್ನ ಬೀರುತ್ತೆ? ಮೂರನೇ ಕರ್ನಾಟಿಕ್ ಯುದ್ಧ ಯಾವಾಗ ಆಗತ್ತಪ್ಪ ಅಂದ್ರೆ ಸಾವಿರದ ಏಳ್ನೂರ ಐವತ್ತಾರರಿಂದ ಸಾವಿರದ ಏಳ್ನೂರ ಅರವತ್ತ ಮೂರರ ನಡುವೆ ಈ ಯುದ್ಧ ಸಂಭವಿಸುತ್ತೆ. ಮೂರನೇ ಕರ್ನಾಟಿಕ್ ಯುದ್ಧದಿಂದಾಗಿ ಫ್ರೆಂಚ್ ಏನ್ ಮಾಡ್ತಾರೆ, ಭಾರತದಲ್ಲಿ ತಮ್ಮ ಎಲ್ಲ ನೆಲೆಗಳನ್ನ ಕಳೆದುಕೊಳ್ಬೇಕಾಗತ್ತೆ. ನಿಮಗೆ ಗೊತ್ತಿದೆ, ಫಸ್ಟ್ ಏನಾಯ್ತು, ಸೆಕೆಂಡ್ ಏನಾಯ್ತು, ಥರ್ಡ್ ಅಲ್ಲಿ ಸಂಪೂರ್ಣವಾಗಿ ಅವ್ರದ್ದೇನು ಕೂಡ ಉಳಿಯೋದೇ ಇಲ್ಲ ಫ್ರೆಂಚರ್ದು. ಸರ್ ಐರ್ಕೂಟ್ ನ ನೇತೃತ್ವದ ಆಂಗ್ಲರು ವಾಂಡಿವಾಶ್ ಕದನದಲ್ಲಿ ಸಾವಿರದ ಏಳ್ನೂರ ಅರವತ್ತರಲ್ಲಿ ವಾಂಡಿವಾಶ್ ಕದನ ನಡೆಯುತ್ತೆ. ಸೊ ಆ ಕದನದಲ್ಲಿ ಫ್ರೆಂಚರನ್ನ ಸೋಲ್ಸ್ಬಿಡ್ತಾರೆ. ಹಾಗೇನೆ ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ ಪಾಂಡಿಚೇರಿಯನ್ನ ವಶಪಡಿಸ್ಕೊಂಡ್ಬಿಡ್ತಾರೆ. ಇಲ್ಲಿಗೆ ಏನಾಯ್ತು, ಫ್ರೆಂಚರ ಅಸ್ತಿತ್ವ ಸಂಪೂರ್ಣವಾಗಿ ನಿರ್ನಾಮ ಆಗತ್ತೆ. ಭಾರತದಲ್ಲಿ ತಮ್ಮ ಅಸ್ತಿತ್ವವನ್ನ ಸ್ಥಾಪನೆ ಮಾಡ್ಬೇಕು ಅಂತ ಬಂದಿದ್ದ ಫ್ರೆಂಚರಿಗೆ ಯಾವುದೇ ರೀತಿಯಾದಂತ ಲಾಭ ಇಲ್ಲಿ ಸಿಗೋದೇ ಇಲ್ಲ.
ಹಾಗಾದ್ರೆ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ರಾಬರ್ಟ್ ಕ್ಲೈವ್ ಯಾರು? ಭಾರತದಲ್ಲಿ ಬ್ರಿಟಿಷ್ ಅಧಿಕಾರವನ್ನ ಸ್ಥಾಪಿಸುವಲ್ಲಿ ಅವನ ಪಾತ್ರವೇನು ಅಂತ ಕೇಳಿದ್ದಾರೆ. ಓಕೆ, ರೆಡಿ ಇದ್ದೀರಾ? ಭಾರತದಲ್ಲಿ ಬ್ರಿಟಿಷ್ ಅಧಿಕಾರವನ್ನ ಸ್ಥಾಪಿಸುವಲ್ಲಿ ರಾಬರ್ಟ್ ಕ್ಲೈವ್ ನಿರ್ಣಾಯಕ ಪಾತ್ರವನ್ನ ವಹಿಸ್ತಾನೆ. ಬಂಗಾಳದ ಮೇಲೆ ಬ್ರಿಟಿಷ್ ನಿಯಂತ್ರಣವನ್ನ ಸ್ಥಾಪಿಸಿದಂತಹ ಕರ್ನಾಟಿಕ್ ಯುದ್ಧಗಳು ಮತ್ತು ಪ್ಲಾಸಿ ಕದನದಲ್ಲಿ ಬ್ರಿಟಿಷ್ ವಿಜಯದಲ್ಲಿ ಅವನು ಪ್ರಮುಖ ಪಾತ್ರವನ್ನ ನಿರ್ವಹಿಸ್ತಾನೆ. ನಿಮ್ಗೆಲ್ಲ ಗೊತ್ತಿದೆ, ಐತಿಹಾಸಿಕ ಯುದ್ಧ ಅಂತ ಹೇಳಿ ನಾವು ಪ್ಲಾಸಿ ಕದನವನ್ನ ಕರಿತೀವಿ. ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಪ್ಲಾಸಿ ಕದನ ಆಗುತ್ತೆ. ಹಾಗೆ ಬಕ್ಸಾರ್ ಯುದ್ಧ ಬಂದ್ಬಿಟ್ಟು ಸಾವಿರದ ಏಳ್ನೂರ ಅರವತ್ತ ನಾಲ್ಕರಲ್ಲಿ ಬಕ್ಸಾರ್ ಕದನ ಆಗತ್ತೆ. ಅದರಲ್ಲಿ ರಾಬರ್ಟ್ ಕ್ಲೈವ್ನ ಪಾತ್ರ ತುಂಬಾ ಇದೆ. ದಸ್ತಕ್ಗಳು ಯಾವುವು ಮತ್ತು ಈಸ್ಟ್ ಇಂಡಿಯಾ ಕಂಪನಿ ನಡುವಿನ ಸಂಘರ್ಷ ಹೇಗೆ ಕಾರಣ ಆಯಿತು? ಅಂದ್ರೆ ಈ ದಸ್ತಕ್ಗಳ ದುರುಪಯೋಗದಿಂದ ಬಂಗಾಳದ ನವಾಬ ಮತ್ತು ಈಸ್ಟ್ ಇಂಡಿಯಾ ಕಂಪನಿ ನಡುವಿನ ಸಂಘರ್ಷ ಹೇಗೆ ಕಾರಣ ಆಯಿತು ಅಂತ ಪ್ರಶ್ನೆ ಇದೆ. ದಸ್ತಕ್ಗಳಂದ್ರೆ ಏನು? ದಸ್ತಕ್ಗಳು ಮೊಘಲ್ ದೊರೆ ಫಾರೂಕ್ ಸಿಯರ್ ನೀಡಿದಂತಹ ಪರವಾನಗಿ. ಪರವಾನಗಿ ಅಂತಂದ್ರೆ ಅನುಮತಿಗಳಾಗಿತ್ತು, ವ್ಯಾಪಾರ ಮಾಡ್ಲಿಕ್ಕೆ ಕೊಟ್ಟಂತಹ ಅನುಮತಿ. ಈಸ್ಟ್ ಇಂಡಿಯಾ ಕಂಪನಿಗೆ ತೆರಿಗೆಯನ್ನ ಪಾವತಿಸದೆ ಯಾವುದೇ ಇನ್ ಯಾವುದೇ ಟ್ಯಾಕ್ಸ್ ಅನ್ನ ಕಟ್ಲಾರ್ದಂಗೆ ಈಸ್ಟ್ ಇಂಡಿಯಾ ಕಂಪನಿ ಏನ್ ಮಾಡ್ಬೋದಾಗಿತ್ತು, ಸರಕುಗಳನ್ನ ಆಮದು ಮಾಡ್ಕೊಳ್ಳಿಕ್ಕೆ ಹಾಗೇನೆ ರಫ್ತು ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನ ಮಾಡ್ಕೊಟ್ಟಿತ್ತು. ಇದಕ್ಕೆ ನಾವು ದಸ್ತಕ್ಗಳು ಅಂತ ಹೇಳಿ ಕರಿತೀವಿ. ಇದು ಏನಾಗತ್ತೆ, ಬಂಗಾಳದ ನವಾಬನಾಗಿರ್ತಕ್ಕಂಥ ಸಿರಾಜ್ ಉದ್ ದೌಲನಿಗೆ ಇಷ್ಟ ಆಗೋದಿಲ್ಲ. ಸೊ ಅಲ್ವಾ, ಹಾಗಾಗಿ ಕೂಡ ಯುದ್ಧನೂ ಆಗತ್ತೆ, ಪ್ಲಾಸಿ ಕದನನೂ ಕೂಡ ಆಗತ್ತೆ. ಕಂಪನಿಯ ಅಧಿಕಾರಿಗಳು ಏನ್ ಮಾಡ್ತಾರೆ, ದಸ್ತಕಗಳ ದುರುಪಯೋಗ ಹಾಗೆ ಬಂಗಾಳದ ಸರ್ಕಾರದಲ್ಲಿದ್ದಂತಹ ಖಜಾನೆ ಬಹಳಷ್ಟು ನಷ್ಟಕ್ಕೆ ಒಳಪಡುತ್ತೆ. ನವಾಬರು ಮತ್ತು ಕಂಪನಿಯ ನಡುವೆ ಇದೇ ಕಾರಣಕ್ಕೆ ಘರ್ಷಣೆನೂ ಕೂಡ ಶುರುವಾಗತ್ತೆ. ಇದ್ಯಾವ ನ್ಯಾಯ ಅಲ್ವಾ? ಸೊ ಬೇರೆ ದೇಶ ಬೇರೆ ಖಂಡದಿಂದ ನಮ್ಮ ಭೂಪ್ರದೇಶಕ್ಕೆ ಬಂದು ಇಲ್ಲಿನ ಅಸ್ತಿತ್ವವನ್ನ ಕಂಡುಕೊಳ್ಳುವಂತ ಪ್ರಯತ್ನವನ್ನ ಮಾಡೋದು ಇದು ದೊಡ್ಡ ತಪ್ಪು ಅಲ್ವಾ? ಸೊ ಹಾಗಾಗಿ ನಿರ್ಣಾಯಕ ಯುದ್ಧ ಅಂತ ಹೇಳಿ ಕರಿತೀವಿ ನಾವು ಪ್ಲಾಸಿ ಕದನವನ್ನ. ಇದು ತುಂಬಾ ಇಂಪಾರ್ಟೆಂಟ್, ಎಕ್ಸಾಮ್ಸ್ ಅಲ್ಲಿ ಸಾಕಷ್ಟು ಬಾರಿ ಇದನ್ನ ರಿಪೀಟ್ ಮಾಡಿದ್ದಾರೆ. ಪ್ಲಾಸಿ ಕದನ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಆಗತ್ತೆ. ಇದರ ಹಿಂದಿನ ಮುಖ್ಯ ಕಾರಣಗಳೇನೇನು ಅಂತ ಕೇಳಿದ್ದಾರೆ. ಪ್ಲಾಸಿ ಕದನಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ ಕಂಪನಿಯ ಅಧಿಕಾರಿಗಳು ದಸ್ತಕ್ಗಳನ್ನ ದುರುಪಯೋಗ ಪಡ್ಕೊಂಡ್ಬಿಡ್ತಾರೆ, ಹೌದಲ್ವಾ? ಸೊ ಬ್ರಿಟಿಷರು ಅನುಮತಿ ಇಲ್ದೇನೆ ಕಲ್ಕತ್ತಾದ ಕೋಟೆಯನ್ನ ರಿಪೇರಿ ಮಾಡ್ಬಿಡ್ತಾರೆ. ಫೋರ್ಟ್ ವಿಲಿಯಂ ಕೋಟೆಯನ್ನ ರಿಪೇರಿ ಮಾಡ್ತಾರೆ ಕಲ್ಕತ್ತಾದಲ್ಲಿರುವಂತದ್ದು. ಸೊ ಅದಾದ್ಮೇಲೆ ಸಿರಾಜುದ್ದೌಲಾ ಇವನ್ ಯಾರಪ್ಪ, ಬಂಗಾಳದ ನವಾಬನಾಗಿ ಕೆಲಸವನ್ನ ನಿರ್ವಹಿಸ್ತಾ ಇರ್ತಾನೆ. ಈತ ನೂರ ನಲವತ್ತಾರು ಬ್ರಿಟಿಷರನ್ನ ಜೈಲಿನಲ್ಲಿ ಜೈಲಿನಲ್ಲಿ ಇಟ್ಟಿರ್ತಾನೆ. ಸೊ ಅದನ್ನ ಕಪ್ಪು ಕೋಣೆ ದುರಂತ ಅಂತೇಳಿ ಕರಿತೀವಿ. ಇದು ತುಂಬಾ ಇಂಪಾರ್ಟೆಂಟ್. ಆ ಕಪ್ಪು ಕೋಣೆ ದುರಂತದಲ್ಲಿ ಏನಾಗತ್ತೆ, ಸುಮಾರು ನೂರ ಇಪ್ಪತ್ತ್ ಮೂರು ಬ್ರಿಟಿಷರು ಆ ಸಾವನ್ನ ಅಪ್ತಾರೆ. ಇದನ್ನ ಅರ್ಥಂತಹ ರಾಬರ್ಟ್ ಕ್ಲೈವ್, ಯಾರು ರಾಬರ್ಟ್ ಕ್ಲೈವ್? ಬ್ರಿಟಿಷ್ ಅಧಿಕಾರಿ. ಸೊ ಅವನಿಗೆ ಸಹಿಸ್ಕೊಳಕ್ ಆಗೋದಿಲ್ಲ. ಹಾಗಾಗಿ ಏನ್ ಮಾಡ್ತಾರೆ ಅಂತಂದ್ರೆ ಈ ಒಂದು ಪ್ಲಾಸಿ ಕದನಕ್ಕೆ ಮುನ್ನುಡಿಯನ್ನ ಹಾಕ್ತಾರೆ ಸಾವಿರದ ಏಳ್ನೂರ ಐವತ್ತೇಳು ಜೂನ್ ಇಪ್ಪತ್ತ್ ಮೂರಂದು ಅಲ್ವಾ. ಸೊ ಪ್ಲಾಸಿ ಕದನದ ಒಂದು ಫಲಿತಾಂಶಗಳೇನಾಗಿರ್ಬಹುದು ಅದನ್ನ ಕೂಡ ಪ್ರಶ್ನೆ ನಿಮಗೆ ಕೇಳಬಹುದು, ತುಂಬಾ ಇಂಪಾರ್ಟೆಂಟ್. ಅದೇ ನೆಕ್ಸ್ಟ್ ಪ್ರಶ್ನೆ ಬರುತ್ತೆ ನೋಡಿ. ಪ್ಲಾಸಿ ಕದನದ ಫಲಿತಾಂಶಗಳೇನು ಅಂತ ಇದೆ. ಏನಾಗಿರ್ಬಹುದು ಅಂತಂದ್ರೆ ಇಲ್ಲಿ ಅಬ್ಸಲ್ಯೂಟ್ಲಿ ಏನಾಗ್ಬಿಡುತ್ತೆ, ನಮ್ಮ ನವಾಬನಿಗೆ ಸೋಲಾಗುತ್ತೆ, ಸಿರಾಜುದ್ದೌಲಾ ಸೋತ್ ಬಿಡ್ತಾನೆ. ಯಾಕೆಂತಂದ್ರೆ ಅವನ ಹತ್ರ ಇರೋಂತವ್ರೆ ಬ್ರಿಟಿಷರಿಗೆ ಸಹಾಯ ಮಾಡ್ಬಿಡ್ತಾರೆ. ಯಾರವರು? ಮೀರ್ ಜಾಫರ್. ಸೊ ಮೀರ್ ಜಾಫರ್ ಏನಾಗ್ತಾನೆ, ಬಂಗಾಳದ ನವಾಬನಾಗ್ತಾನೆ. ಹೇಳಿರ್ತಾರೆ ಬ್ರಿಟಿಷರು, ನೀ ನನಗೆ ಸಹಾಯ ಮಾಡ್ದೆ ಅವ್ನು ಯಾವುದೇ ರೀತಿಯಾದಂತಹ ಸಹಾಯ ಮಾಡ್ಬೇಡ, ನೀನ್ ನ್ಯೂಟ್ರಲ್ ಆಗಿ ಉಳ್ಕೊಂಡೆ ಅಂದ್ರೆ ನೆಕ್ಸ್ಟ್ ನವಾಬ ನೀನೇ ಆಗ್ಬಿಡ್ತೀಯ ಅಂತ ಮೀರ್ ಜಾಫರ್ನಿಗೆ ಹೇಳ್ಬಿಡ್ತಾರೆ. ಆದ್ರೆ ಅವ್ನು ಯಾವ್ದಕ್ಕೂ ಕೂಡ ಪಾಲ್ಗೊಳ್ಳೋದೇ ಇಲ್ಲ. ಹಂಗಾಗಿ ಮೀರ್ ಜಾಫರ್ನನ್ನ ಬಂಗಾಳದ ನವಾಬನಾಗಿ ಮಾಡ್ತಾರೆ ಬ್ರಿಟಿಷರು. ಸೊ ಕಂಪನಿಯು ಬಂಗಾಳದಲ್ಲಿ ವಿಶೇಷ ವ್ಯಾಪಾರ ಹಕ್ಕುಗಳನ್ನ ಪಡೆದುಕೊಂಡ್ಬಿಡುತ್ತೆ. ಆಲ್ಮೋಸ್ಟ್ ಮೀರ್ ಜಾಫರ್ ಬೇರೆ ಯಾರು ಅಲ್ಲ, ಬ್ರಿಟಿಷರು ಕುಂತಂಗೆ ಆಯ್ತು. ಆದ್ರೂ ಮುಂದೆ ಇವನನ್ನು ಕೂಡ ಸಹಿಸ್ಕೊಳ್ಳಲ್ಲ ಅವ್ರು. ಅದಕ್ಕೆ ನೆಕ್ಸ್ಟ್ ಯುದ್ಧ ಆಗತ್ತೆ ಬಕ್ಸರ್ ಕದನ, ಅದನ್ನ ಕೂಡ ತಿಳಿಸ್ತೀನಿ. ಮೀರ್ ಜಾಫರ್ ಬ್ರಿಟಿಷರಿಗೆ ಗಣನೀಯ ಯುದ್ಧ ಪರಿಹಾರವನ್ನ ಪಾವತಿಸಬೇಕಾದಂತಹ ಪರಿಸ್ಥಿತಿನೂ ಕೂಡ ಇಲ್ಲಿ ಬಂದೊದಗುತ್ತೆ. ಇದು ಪ್ಲಾಸಿ ಕದನದ ಕದನದ ಪ್ರಮುಖ ಫಲಿತಾಂಶಗಳು ಅಂತ ಹೇಳ್ತೀವಿ. ಇದೆಲ್ಲ ಆದ್ಮೇಲೆ ಇನ್ನೊಂದು ಕದನ ಆಗುತ್ತೆ, ಅದೇ ಇತಿಹಾಸದಲ್ಲಿ ನಿರ್ಣಾಯಕ ಕದನ ಅಂತ ಹೇಳಿ ಕರಿತಾ ಇದೀವಿ, ಬಕ್ಸಾರ್ ಕದನ. ಹಾಗಾದ್ರೆ ಬಕ್ಸಾರ್ ಕದನಕ್ಕೆ ಕಾರಣವೇನು ಮತ್ತದ್ರಲ್ಲಿ ಯಾರೆಲ್ಲ ಭಾಗವಹಿಸಿದ್ರು? ಇದು ಹತ್ತೊಂಬತ್ತನೇ ಪ್ರಶ್ನೆ, ಸರಿನಾ? ಬಕ್ಸಾರ್ ಕದನವು ಸಾವಿರದ ಏಳ್ನೂರ ಅರವತ್ತ ನಾಲ್ಕರಲ್ಲಿ ಆಗತ್ತೆ. ಇದು ಕೂಡ ಬ್ರಿಟಿಷರು ಮತ್ತೆ ನಮ್ಮ ಭಾರತೀಯ ಒಂದು ಆ ಚಕ್ರವರ್ತಿಗಳ ನಡುವೆ ಆಗತ್ತೆ. ನೋಡಿ, ಮೀರ್ ಖಾಸಿಂ ಬಂಗಾಳದ ನವಾಬನಾಗಿರ್ತಾನೆ, ಎರಡನೇ ಶಾ ಆಲಂ ಈತ ಮೊಘಲ್ ಆಡಳಿತಗಾರನಾಗಿರ್ತಾನೆ, ಹಾಗೆ ಶುಜ್ ಉದ್ ದೌಲಾ ಈತ ಅವಧ್ನ ನವಾಬನಾಗಿರ್ತಾನೆ. ಸೊ ಇವ್ರು ಮೂವರು ಸೇರ್ಕೊಂಡು ಏನ್ ಮಾಡಿರ್ತಾರೆ, ಬ್ರಿಟಿಷರ ವಿರುದ್ಧ ಕದನವನ್ನ ಏರ್ಪಡಿಸಿರ್ತಾರೆ. ಓಕೆ, ಈ ಸಂಯೋಜನೆ ಪಡೆಗಳ ನಡುವೆ ಹೋರಾಟ ಆಗುವಂಥದ್ದು ಯಾರ ನಡುವೆ ಆಯ್ತು ಅಂತ ಗೊತ್ತಾಯ್ತಾ? ಸೊ ಏನಕ್ಕೋಸ್ಕರಪ್ಪ ಅಂದ್ರೆ ದಸ್ತಕ್ಗಳ ದುರುಪಯೋಗವನ್ನ ನಿಗ್ರಹಿಸ್ಬೇಕು. ಹಿಂಗೆ ಆಯ್ತು ಅಂದ್ರೆ ನಮ್ಮ ರಾಜ್ಯದ ಬೊಕ್ಕಸ ಸಂಪೂರ್ಣವಾಗಿ ನಾಶ ಆಗುತ್ತೆ ಅನ್ನೋ ದೃಷ್ಟಿಕೋನದಲ್ಲಿ ಇವರೆಲ್ಲ ಒಳ ಆಡಳಿತದ ರಾಜರೆಲ್ಲ ಸೇರ್ಕೊಂಡು ಏನ್ ಮಾಡ್ತಾರೆ, ಬ್ರಿಟಿಷ್ನ ಹತ್ತಿಕ್ಬೇಕು ಅನ್ನೋ ಒಂದು ಕೆಲಸವನ್ನ ಮಾಡ್ಲಿಕ್ಕೋಸ್ಕರ ಇದ್ ಮಾಡ್ತಾರೆ. ದಸ್ತಕ್ಗಳ ದುರುಪಯೋಗವನ್ನ ನಿಗ್ರಹಿಸ್ಬೇಕು, ಜೊತೆಗೆ ಸ್ವತಂತ್ರ ಆಡಳಿತಗಾರನಾಗಿ ತನ್ನನ್ನ ತಾನು ಸ್ಥಾಪಿಸ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಮೀರ್ ಕಾಸಿಂ ಈ ಪ್ರಯತ್ನವನ್ನ ಮಾಡ್ತಾನೆ. ಆದ್ರೂ ಕೂಡ ಇದ್ರಲ್ಲಿ ಯಶಸ್ವೀಕರಣಗೊಳ್ಳೋದೇ ಇಲ್ಲ.
ಏನಾಗುತ್ತೆ ಹಾಗಾದ್ರೆ ನೋಡಿ, ನೆಕ್ಸ್ಟ್ ಕ್ವಶನ್ ಅದೇ, ಬಕ್ಸರ್ ಕದನದ ಮಹತ್ವದ ಫಲಿತಾಂಶಗಳು ಏನೇನಿದೆ? ಬಕ್ಸರ್ ಕದನದ ಮಹತ್ವದ ಫಲಿತಾಂಶಗಳೆಂದರೆ, ಹಿಂಗೆ ಬರಿಬೇಕು ನೀವು ಉತ್ತರನ ನೀಟಾಗಿ ಬರಿಬೇಕು. ಪಾಯಿಂಟ್ ವೈಸ್ ಮಾಡ್ಕೊಂಡ್ ಬರ್ದ್ರಿ ಅಂದ್ರೆ ಒಂದು ಉತ್ತಮ ಅಂಕಗಳನ್ನ ಅವ್ರು ಕೊಡ್ತಾರೆ. ನೀವ್ ಹೆಂಗ್ ಬೇಕಂಗ್ ಬರೀತೀರಾ, ಪೇಜ್ ಗಂಟ್ಲೆ ಉತ್ತರ ಬರೀತೀರಾ ಅಂದ್ರೆ that is not fair. ನೀಟಾಗಿ ಪ್ರಶ್ನೆಗಳು ಏನ್ ಕೇಳುತ್ತೆ ಪ್ರಶ್ನೆ ಅದಕ್ಕಷ್ಟೇ ಆನ್ಸರ್ ಮಾಡಿ ನೀಟಾಗಿ. ಶಾ ಆಲಂ, ಎರಡನೇ ಶಾ ಆಲಂ ಏನ್ ಮಾಡ್ತಾನೆ, ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನ ಬ್ರಿಟಿಷರಿಗೆ ವಾರ್ಷಿಕ ಶುಲ್ಕವನ್ನಾಗಿ ಬಿಟ್ಕೊಟ್ಬಿಡ್ತಾನೆ, ಶುಲ್ಕಕ್ಕಾಗಿ ನೀಡ್ಬಿಡ್ತಾನೆ. ಅವಧ್ನ ನವಾಬ ಯುದ್ಧ ಪರಿಹಾರವನ್ನ ಪಾವತಿಸ್ಬೇಕಾಗತ್ತೆ. ಸೊ ಬ್ರಿಟಿಷರು ಬಿಹಾರ್, ಬಂಗಾಳದ ಮೇಲಿನ ರಾಜಕೀಯ ನಿಯಂತ್ರಣವನ್ನ ಪಡ್ಕೊಳ್ತಾರೆ. ಹಾಗೆ ಒರಿಸ್ಸಾ ಪ್ರಾಂತ್ಯದ ಮೇಲೂ ಕೂಡ ತಮ್ಮ ನಿಯಂತ್ರಣವನ್ನ ಪಡ್ಕೊಂಡ್ಬಿಡ್ತಾರೆ. ಹಿಂಗಾಗಿ ಏನಾಯ್ತಪ್ಪ ಅಂತಂದ್ರೆ ಹತ್ತತ್ರ ಬಂಗಾಳದ ಸುತ್ತಮುತ್ತಲಿನ ಪ್ರದೇಶ ಒರಿಸ್ಸಾ ಆಗಿರ್ಬೋದು, ಬಿಹಾರ್ ಆಗಿರ್ಬಹುದು, ಆ ಮತ್ತೆ ಪಶ್ಚಿಮ ಬಂಗಾಳದ ಸುತ್ತಮುತ್ತಲಿನ ಪ್ರದೇಶಗಳಾಗಿರ್ಬೋದು, ಎಲ್ಲವೂ ಕೂಡ ತಮ್ಮ ವಶಕ್ಕೆ ಪಡ್ಕೊಳ್ತಾ ಹೋಗ್ತಾರೆ ಬ್ರಿಟಿಷರು. ಸೊ ಇದಿಷ್ಟು ಏನಪ್ಪಾ ಅಂದ್ರೆ ಬಕ್ಸರ್ ಕದನದ ಮಹತ್ವದ ಫಲಿತಾಂಶಗಳು ಅಂತ ನಿಮ್ಗೆಲ್ಲ ಗೊತ್ತಾಗ್ಬೇಕು. ಇವ್ ಈ ಇಪ್ಪತ್ತು ಪ್ರಶ್ನೆಗಳು ಪ್ರಥಮ ಅಧ್ಯಾಯವಾದಂತಹ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಈ ಚಾಪ್ಟರ್ಗಳಿಗೆ ಸಂಬಂಧಪಟ್ಟಂತ ಕ್ವಶನ್ಸ್ಗಳು. ನಿಮ್ಗೆ ಪರೀಕ್ಷೆಯಲ್ಲಿ ಯಾವ ತರ ಬೇಕಾದ್ರೂ ಕ್ವಶನ್ಸ್ ಗಳನ್ನ ಕೇಳುವಂತ ಸಾಧ್ಯತೆ ಇರ್ತದೆ. ಇಪ್ಪತ್ತು ಕ್ವಶನ್ಸ್ ಗಳನ್ನ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ನಿಮ್ಗೆ ಇದ್ರಲ್ಲಿ ಎರಡರಿಂದ ಒಂದಾದ್ರೂ ಪ್ರಶ್ನೆ ಬಂದೇ ಬರುತ್ತೆ. ಓಕೆ, ಹಾಗೆ ಮುಂದಿನ ಅಧ್ಯಾಯಕ್ಕೆ ಸಂಬಂಧಪಟ್ಟಂತ ಪ್ರಶ್ನೋತ್ತರಗಳನ್ನ ಕೂಡ ನಾವು ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಸಂಪೂರ್ಣವಾಗಿ ವಿಡಿಯೋವನ್ನ ನೋಡಿದಂತಹ ನಿಮ್ಗೆಲ್ರಿಗೂ ಧನ್ಯವಾದಗಳು. Take care, bye bye.